ಅಯ್ಯೋ, ಯಾಕೋ ಎಷ್ಟೇ ತಡ್ಕೊಂಡು ಹೊಟ್ಟೆ ನೋವು ಜಾಸ್ತಿನೇ ಆಯ್ತೈತಲ್ಲಪ್ಪ. ಶಿವನೇ, ಏನು ಮಾಡೋದು? ನಮ್ಮವ್ವ ಇನ್ನೂ ಬರ್ಲಿಲ್ವೇನೋ? ಯೋಟಾತಾಯ್ತು ಹೋಗಿ ಇನ್ನೂ ಬರ್ಲಿಲ್ವಲ್ಲಪ್ಪ. ಸುಮ್ಕೆ ಪುಟ್ಟಿಗೆ ಯಾರ ಕೈಲಾರ ಏಳು ಕಳ್ಸು ಅಂತನಾರ ಹೇಳ್ಬೇಕು. ಅಯ್ಯೋ, ತಡಿಯೋಕ್ಕಾಯ್ತಾ ಇಲ್ಲ. ಅಯ್ಯೋ ದೇವ್ರೇ, ಏನು ಮಾಡೋದಪ್ಪ? ಈ ಪುಟ್ಟಿಗೆ ಎರ್ಕೆ ಮಾಡ್ಸೋರ್ಗುವೆ ಅವಂಗುವೆ ಹೊಸಿ ಕರಿಯ ಕೇಳವ, ಯಾರ್ಗಾರ ಹೇಳಿ ಅಂತ ಹೇಳ್ಬೇಕು. ಅಯ್ಯೋ, ಹೆಣ್ಮಕ್ಳಿಗೆ ಅದನ್ನೇ ಹೇಳ್ತಾರಲ್ಲ ಹಂಗೆ, ಬಸ್ರಿ ಆಗಿದ್ದಾಗ ಎಲ್ಲ ಚಂದ, ಮಗಿನ ಆಟ ಓಟ ಅದು ಹೊಟ್ಟೆ ಒಳಗೊಡ್ಡಾಡೋದು ಎಲ್ಲವ ಹಂಗೆ ಅನುಭವಿಸ್ತಾ ಇದ್ರೆ ಆಹಾ ತಾಯಿ ಆಗಕ್ಕೆ ನಾನು ಎಷ್ಟು ಪುಣ್ಯ ಮಾಡಿದ್ದೆ ಅನ್ನಿಸ್ತದೆ. ಆದರೆ ಈ ಗಳಿಗೆ ಆಗ ಮಾತ್ರವ ಮನ್ಸೊಳಗೆ ಭಯ ಉಟ್ಕೊಬಿಡ್ತದೆ. ಏನು ಹೆಂಗಾಯ್ತದೋ ಏನೋ, ಮಗಿನ ಮಕ ನೋಡಕ್ಕಿರ್ತೀವೋ ಇಲ್ವೋ ಅನ್ನೋದೇ ಗೊತ್ತಿರಕ್ಕಿಲ್ಲ. ಎಲ್ಲರೂ ಹೇಳ್ತಾರೆ ಹೆಣ್ಮಕ್ಳಿಗೆ ಮೊದಲನೇದು ಹೆರಿಗೆ ಪುನರ್ಜನ್ಮ ಇದ್ದಂಗೆ ಅಂತವ. ಅಯ್ಯೋ ದೇವ್ರೆ, ಏನಾಯ್ತದೋ ಏನೋ ಅಪ್ಪ. ನನಗೆ ಬೇರೆ ಸಮಾಧಾನ ಮಾಡೋಕ್ಕೂ ಯಾರೂ ಇಲ್ಲ. ನಮ್ಮ ಅವ್ವ ಎತ್ತಾಗೋದ್ಲ ಕಾಣೆ, ಇಂಥ ಸಮಯದಾಗೆ ಇಲ್ಲ. ನಮ್ಮ ಮನೆಯವರು ಬೇರೆ ಕೆಲ್ಸಕ್ಕೆ ಹೋದ್ರು, ನಾನು ಒತ್ತಾರೆಯಾಗಿ ಹೇಳಿಲ್ಲ ಏನಿಲ್ಲ. ಪಾಪ ಹೇಳಿದ್ರೆ ಉಳ್ಕೊಳ್ಳಾರ ಏನೋ, ನನ್ನಿಂದ ನಾನೇ ಮಾಡ್ಕೊಂಡೆ ನೋಡಿ. ಒಬ್ಳೆ ಮಗು ಬ್ಯಾಂಗ್ಳೂರ್ ರೂಮಲ್ಲಿ ಕೂತೀವಿ, ಪಾಪ ಅದೊಂದು ಹುಡುಗಿ ಏನ್ ಬೇಕಾದ್ರೂ ಮಾಡ್ಕೊಂಡ್ ಮಾಡ್ಕೊಂಡ್ ತಗೊಂಡು ನೋಡ್ಬರ್ತದೆ. ಅಯ್ಯೋ ದೇವ್ರೆ, ಯಾವ ಹೆಣ್ಮಕ್ಳಿಗೂ ಇಂಥ ಪರಿಸ್ಥಿತಿ ಬರಬಾರ್ದು ಕಣಪ್ಪ. ತವ್ರ ಮನೆಯಾಗೆ ಇದ್ರೆ ಹಿಂಗೆ ಮೂಲೆ ಗುಂಪಾಗ್ಬಿಡ್ತೀವಿ ಆಟೆಯ. ಅಕ್ಕ ಅಕ್ಕ ಈಗ ಹೆಂಗೈತೆ ಅಕ್ಕ? ಹುಸಿಯ ತೆಳ್ಳಗೆ ಉಪ್ಪಿಟ್ಟು ಮಾಡ್ಕೊಟ್ಟಿದ್ನಲ್ಲ, ತಿಂದಿದೀಯಾ? ಜೀರಿಗೆ ನೀರು ಕುಡ್ದಿದ್ಯಾ? ಮತ್ತೇನಾರ ಹಾಲ್ಗಿಲ್ ಕಾಯ್ಸ್ಕೊ ಬಂದು ಕೊಡ್ಲೇನೆ ಅಕ್ಕ? ಈಗ ಹೆಂಗೈತೆ ಅಕ್ಕ, ಪರವಾಗಿಲ್ವೇನೆ? ಇಲ್ಲ ಏನಾರ ಹೆರಿಗೆ ನೋವೆಯಾ? ನಿಂಗೆ ಗೊತ್ತಾಯ್ತೈತಾ ಹೆರಿಗೆ ನೋವು ಅಂತವಾ? ಅಕ್ಕ ಯಾಕೆ ಅಕ್ಕ ಇದು ಹೊಟ್ಟೆ ಜಾಸ್ತಿ ನೈತೈತಾ? ಏನು ಮಾತಾಡ್ತಾನೆ ಇಲ್ಲ, ಮಕ್ಕ ಹಂಗಿಲ್ಲ ಬಿಟ್ಕೊಂಡು ಕೂತಿದ್ಯಾ? ಯೋನ್ ನಂಗೆ ಯೋಚನೆ ಮಾಡ್ತಿದೀಯಾ ಅಕ್ಕ? ಅವಂಗೆ ಏಳು ಕಳ್ಸಿದೀನಿ, ಸುರೇಶ ಇದ್ದ ಅಲ್ಲಿ ಹೋಗಿ ಕಳ್ಸ್ಬರಾಗು ಹಿಂಗೆ ಶಾಂತಕ್ಕಂಗೆ ನೋವು ಶುರುವಾಗೈತಂತೆ ಅಂತವ ಏಳು ಕಳ್ಸಿದೀನಿ. ಅವನು ನಿಂಗಕ್ಕ ಅದು ಎಲ್ಲೋಗವ್ರ ಕಾಣೆ ಸಾಯಕ್ಕೆ ಹೋಗತ್ತಾಗಿ ಬೇಕಾಗಿರೋ ಟೈಮಲ್ಲಿ ಇರಕ್ಕಲ್ಲ. ಅವತ್ತು ಹಿಂಗೆ ನಿಂಗಮ್ಗೆ ಹಿಂಗಾದಾಗ ನಮ್ಮವ್ವ ಅಲ್ಲೋಗಿದ್ಲು, ಈಗ ನಿನಗೆ ಹಿಂಗಾದಾಗ ಎಲ್ಲೋಗೋಳ ಕಾಣೆ. ಇವತ್ತೇನಂತ ಕೆಲಸ ಇರಲಿಲ್ಲ, ಅಪ್ಪನೂ ಏನು ಕರ್ಕೊಂಡು ಹೋಗಿಲ್ಲ ಏನಿಲ್ಲ, ಎಲ್ಲೂ ಹೋಗೋರ ಕಾಣೆ ಅವ್ವ ಮಗಳಿಬ್ರು ತಿಳಿವಲ್ದು. ಏಳು ಕಳ್ಸಿದ್ದೀನಿ ತಡಿ ಬರ್ತಾರೆ, ಬೇಜಾರು ಮಾಡ್ಕೊಬೇಡ ಸುಮ್ಕಿರ ಅಕ್ಕ. ಬೇಜಾರು ಯಾಕೆ ಬಿಡವ, ಯಾಕೆ ಬೇಜಾರು ಮಾಡ್ಕೊಳಕ್ಕೆ ಹೋಗ್ಲವ? ಅಯ್ಯೋ ಅಮ್ಮ, ಅದೇನೋ ಹೇಳ್ತಾರಲ್ಲ ಹಂಗೆ, ಏಟ್ ಹೆಣ್ಮಕ್ಳಿಗೆ ತಾಯ್ದಿರೇ ಇರಕ್ಕಿಲ್ಲ ಪಾಪ. ಅವೇಟ್ ವನವಾಸ ಹತ್ಬೇಕು, ಏಟ್ ನೋವು ಅನ್ಭವಿಸ್ಬೇಕು. ನಮಗೆ ಇದ್ದುವೇ ಇಲ್ದಂಗಿರೋದಕ್ಕೆ ನಾವು ಈಟ್ ನೊಂದ್ಕೊಬಿಟ್ರೆ ಏಟೋ ಜನಕ್ಕೆ ಅದು ಇರಕ್ಕಿಲ್ಲ ಕಣಮ್ಮ. ಅವ್ರೇನು ಮಾಡ್ಬೇಕು ಹೇಳು ಪಾಪ? ಏಟೇಟ್ ಹೊತ್ನಲ್ಲಿ ಯಾರ್ಯಾರು ನೋಡಿ ಕಣ್ಣೀರು ಹಾಕತ್ತಾರೋ, ಯಾರು ಓದಿರ್ ಯಾರ ಮಕ್ಳು ಮುದ್ದು ಮಾಡ್ಬೇಕಾದ್ರೆ ನಮ್ಮ ಇದ್ದಿರ್ ನನ್ನ ಹಿಂಗೆ ಮುದ್ದು ಮಾಡಲ್ವಾ ಅಂತ ಏಟ್ ಹೆಣ್ಮಕ್ಳು ಹೇಳ್ತಾವು. ಅಂತದ್ರಾಗ ಏ ನಂದು ಏಟ ಪರವಾಗಿಲ್ಲ ಬಿಡು. ನಮ್ಮವ್ವ ಆ ಕಡೆಗೆ ಈ ಕಡೆ ಮೂತಿ ತಿರುಗಿಸಿದ್ರು ಏಟ ಮಾಡೋ ಆಟ ಮಾಡ್ತಾಳೆ, ಅವಳಿಗಿಂತ ಹೆಚ್ಚ ಮಾಡಕ್ ನೀನಿದೀಯ, ಮತ್ತೆ ಯಾಕವ್ವ ಬೇಜಾರು ಮಾಡ್ಕೊಳ್ಳಿ. ಬತ್ತಾಳ್ ಬಿಡು, ಎಲ್ಲ ಊರೊಳಗೆ ಹೋಗವಳೇನೋ ಬತ್ತಾಳೆ. ನಾನು ಏನೇ ಹೇಳಲಿಲ್ಲ ಅಲ್ವಾ ಬೆಳಗ್ಗೆಯ, ನಂದು ತಪ್ಪೇ. ಏನೋ ಹೊಟ್ಟೆ ಸಂಟಾದಂಗೆ ಆಯ್ತೈತೆ, ಏನೋ ಅಜೀರ್ಣ ಪಜೀರ್ಣ ಆಗಿರ್ಬೇಕು ಅಂತ ತಿಳ್ಕಂಡೆ. ಹಿಂಗೆ ಅಂತ ನಂಗೂ ಗೊತ್ತಾಗ್ಲಿಲ್ಲ ಕಣಮ್ಮ. ನನಗೆ ಅದೆಲ್ಲ ಯೋಚನೆ. ಅದು ಅದು ಯೋನೇ ಅಕ್ಕ, ಅದು ಯಾಕೆ ಯೋನಾಯ್ತೈತೆ ನಿಂಗೆ? ಯೋನ್ ಅನ್ನಿಸ್ತೈತೆ ಅಕ್ಕ? ಇಲ್ಲ ಏನಾದ್ರು ತಿನ್ಬೇಕು ಅನ್ನಿಸ್ತೈತೆ ಏಳೆ ಅಕ್ಕ, ಮಾಡ್ಕೊಬತ್ತೀನಿ. ನಿಂಗೆ ಯೋನ್ ಅನ್ನಿಸ್ತದೆ ಏಳೆ ಅಕ್ಕ, ಏನು ನೊಂದ್ಕೋಬೇಡ. ಮಗ ಆಗೋ ಹೊತ್ತಿಗೆ ಏನು ಆಸೆನೇ ಉಳ್ಕೊಂಡಿರ್ಬಾರ್ದು ನಿನಗೆ. ಏನೇನು ತಿನ್ಬೇಕು ಅನಿಸದೆ, ಏನೇನು ಬೇಕು ಅನಿಸದೆ ಏಳು ಬೇಕಾದ್ರೆ ಪಟ ಪಟ ಮಾಡ್ಕೊ ಬಂದ್ಬಿಡ್ತೀನಿ ಕಣೆ ಅಕ್ಕ. ಏನಾಯ್ತೆ ನುಂತ್ಕೊಳಕ್ ಹೋಗ್ಬೇಡ ಕಣೆ ಅಕ್ಕ ನೀನು ಅಷ್ಟೇ. ಇಲ್ಲ ಕಣವ, ಏನು ತಿನ್ಬೇಕು ಅಂತ ಅನ್ನಿಸ್ತಾ ಇಲ್ಲ ಕನ್ಸ್ಬಿಡು. ನನಗೇನಂತ ಆಸೆಗಳೆಲ್ಲ ಏನಿಲ್ಲ. ಅಯ್ಯೋ ಸದ್ಯಕ್ಕೆ ಅದೇನೋ ಹೇಳ್ತಾರಲ್ಲ ಹಂಗೆ ನಿಮ್ಮ ಭಾವನೆ ಪಾಪ ಪ್ಯಾಟಿ ಕೆಲ್ಸಕ್ಕೆ ಹೋಯ್ತತಲ್ಲ, ಅದು ಇದು ತಂದು ಕೊಡ್ತಾ ಇರ್ತತೆ ಏನಾರ ಬೇಕು ಅಂದರೆ. ಅಯ್ಯೋ ನಾನೇನು ತಲೆ ಕೆಡ್ಸ್ಕೊಳಕ್ಕಲ್ಲ ಕಣಮ್ಮ, ಇನ್ನೇನು ಪ್ಯಾಟಲ್ಲಿ ತಿನ್ನೋದು ಏನಿರ್ತದೆ, ಹಣ್ಣು ಹಂಪ್ಲು ತಂದು ಕೊಡ್ತಾ ಇರ್ತಾರೆ, ಆ ತಿಂದಿರ್ತೀನಿ, ಇನ್ನೇನಿರ್ತದೆ ಬಾ ತಿನ್ನಕ್ಕೆ. ಓ ನೀನು ಹಣ್ಣು ಹಂಪು ತಿನ್ನೋದು ನಾನು ನೋಡಿದ್ದೀನಿ ಸುಮ್ಕಿರ ಅಕ್ಕ. ಅರ್ಧ ನನಗೆ ಕೊಡ್ತೀಯಾ, ಇನ್ನರ್ಧವ ಸುಮ್ಮನೆ ಸುರೇಶನ್ನು ಕರ್ದು ಕೊಡ್ತೀಯಾ, ಇಲ್ಲ ತಿನ್ನುವಾಗ ಮಾದೇಶ್ನ ಯಾರ ಬಂದರು ಅಂದರೆ ಅವ್ರಿಗೆ ಕೊಡ್ತೀಯ. ಬಾವು ತರೋದು ಒಂದು ಈಟು ಪಾಪ, ಅದ್ರೊಳಗೆ ನೀನು ಎಲ್ಲಾರ್ಗೂ ಕೊಡ್ತಿನ್ನೋ ಹೊತ್ತಿಗೆ ಒಂದೊಂದು ಪೀಸ್ ಸಿಕ್ಕಿರ ಹೆಚ್ಚು ನಿನಗೆ ಆಟೆಯ. ನೀನು ಸುಮ್ಮನೆ ತಿನ್ನೋಣ ಒಳಗೆ ಏನಕ್ಕೂ ಇಲ್ಲ. ಅಯ್ಯೋ ಎಲ್ಲಾರ್ಗೂ ಕೊಟ್ಕೊಂಡು ಒಂದು ಸೇಬ್ ಕೂದ್ರೆ ಎಲ್ಲಾರ್ಗೂ ಒಂದೊಂದು ಪೀಸ್ ಕೊಟ್ಟು ನೀನು ಒಂದು ಪೀಸ್ ತಿಂತೀಯ, ಅದ್ರೊಳಗೆ ಏನಿರ್ತದೆ? ನೀನೊಬ್ಳು ತಿಂದಿದ್ದಿ ಬಾರಿ ಅನ್ನೋಂಗೆ ಹೇಳ್ಕತೀಯವ. ನೀವೇನಾದ್ರು ತಿನ್ನಂಗಿದ್ರೆ ಏಳು ನನಗೆ ಪಟ್ನೆ ಮಾಡ್ಕೊ ಬಂದ್ಬಿಡ್ತೀನಿ. ಏನು ಅನ್ನಿಸ್ತೈತೆ ಅದಾರ ಹೇಳಕ್ಕ ಓಲಿ. ನೀನು ಹಿಂಗೆ ಮಖ ಇಲ್ಲ ಬಿಡ್ಕೊಬಿಟ್ರೆ ನಂಗೊಂಥರ ಆಯ್ತದೆ ಕಣೆ ಅಕ್ಕ, ಕೈ ಕಾಲೇ ಆಡ್ತಾ ಇಲ್ಲ ಮೊದಲೇ. ಅಂತದ್ರೊಳಗೆ ನೀನು ಹಿಂಗೆ ಮಖ ಎಲ್ಲ ಬಿಟ್ಕೊಂಡು ಸುಮ್ಮಕ್ಕೆ ಮೌನವಾಗಿ ಕುತ್ಕೊಬಿಟ್ರೆ ನನಗೆ ಹೆಂಗೆ ಆಗ್ಬೇಡ ಹೇಳು ನೀನು. ಹಂಗಲ್ಲ ಕಣವ ಪುಟ್ಟಿ, ನನಗೆ ಏನ್ ಅನ್ನಿಸ್ತಾ ಇದೆ ಅಂದರೆ ಇದು ಮೊದಲನೇ ಹೆರಿಗೆ ಅಲ್ವೇ, ಹೆಣ್ಮಕ್ಳಿಗೆ ಮೊದಲನೇ ಹೆರಿಗೆ ಪುನರ್ಜನ್ಮ ಇದ್ದಂಗಂತೆ. ಏಳು ದಿನ ಏನು ಅನ್ನಿಸ್ತಿತ್ತಿಲ್ಲ ನನಗೆ, ಏನೋ ಒಂಥರ ಬಂಡೆ ಇದ್ದಲ್ಲ ಏನೋಪ್ಪ, ನಂಗೆ ಏನು ಅನ್ನಿಸ್ತಾನೆ ಇರಲಿಲ್ಲ. ಆದ್ರೆ ಈಗ ಹೊಸಿ ಹೆರಿಗೆ ನೋವು ಬತ್ತಾ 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 ನಿಧಾನಕ್ಕೆ ನಿಧಾನಕ್ಕೆ ಬತ್ತಾ ಇದ್ದಂಗೆ ಬತ್ತಾ ಇದ್ದಂಗೆ ನನಗೊಂಥರ ಭಯ ಶುರುವಾಗುತ್ತೆ ಕಣವ. ನನ್ಗೇನಾರ ಆಗ್ಬಿಟ್ರೆ ಹೆಂಗೆ, ಮಗ ಸುಸೂತ್ರವಾಗಿ ಹುಡ್ತದೋ ಇಲ್ವೋ, ಏನಾರ ಆಗ್ಬಿಟ್ರೆ ಹೆಂಗೆ, ನಾನು ಇರ್ತೀನೋ ಇಲ್ವೋ ಮಗಿನ ಮಗ ನೋಡೋಕೆ, ನಿಮ್ಮ ಬಾವು ಬರೋ ಹೊತ್ತಿಗೆ ಇರ್ತೀನೋ ಇಲ್ವೋ, ಏನಾರ ಹೆಚ್ಚು ಕಮ್ಮಿ ಆಗ್ಬಿಡ್ತದೋ ಅಂತವ ಯಾಕೋ ಮನ್ಸೊಳಗೆ ಭಯ ಕಣವ. ಒಂಥರ ಢವ ಢವ ಅಂತ ಕೂತದೆ, ಎದೆ ಹೊಡ್ತದ ಕೂತೈತೆ ಹಂಗೆ. ಯಾಕೆ ಹಿಂಗೆ ಅನ್ನಿಸ್ತೈತೆ ಅಂತಾನೆ ಗೊತ್ತಾಯ್ತಾ ಇಲ್ಲ ಕಣವ. ಏನು ಮಾಡೋದು ಕಾಣೆ. ಏ ಸುಮ್ಮ ಕುತ್ಕೊಳ್ಳಾಕ ನೀನು ಇಲ್ದವೆಲ್ಲ ಯೋಚನೆ ಮಾಡೋದ ಬಿಡು. ಸುಮ್ಕೆ ನೀನು ಎದುರ್ಕೊಳ್ಳೋದಲ್ದನೆ ಯಾ ನಮ್ಮನ್ನು ಎದುರಿಸ್ಬೇಡ. ಏ ಮೊದಲೇ ಇದೆಲ್ಲ ಏನು ಎತ್ತ ನಮಗೆ ಗೊತ್ತಿಲ್ಲ, ಅದ್ರೊಳಗೆ ನೀನು ಬೇರೆ. ಇವೆಲ್ಲ ಯಾಕೆ ಬರ್ತಾವ ನಿನ್ನ ತಲೆ ಒಳಗೆ? ಎಂತ ತೋಕಕ್ಕಿಲ್ಲ ಕಣ್ ಸುಮ್ಮನಿರು. ಏನು ಮೊದಲನೇ ಹೆರಿಗೆ ಆದ್ರೆ ಎಲ್ಲರೂ ಹಂಗೆ ಆಗ್ಬಿಟ್ಟಿದ್ರೆ ಊರಲ್ಲಿ ಜನವೇ ಇರ್ತಿತ್ತಿಲ್ಲ. ನೀನೊಬ್ಳು ಅದೇನೋ ಹೇಳ್ತಾರಲ್ಲ ಹಂಗೆ ಇರ್ಲಾಬಾರ್ದವೆಲ್ಲ ಯೋಚನೆ ಮಾಡ್ಕೊಂಡು ಕೂತಿದ್ಯಾ. ಸುಮ್ಮ ಕುತ್ಕೊಳ್ಳೆ. ಈಗ ಅವನು ಬರ್ತಾಳೆ ತಡಿ, ನಾನೇ ಹೋಗಿ ಮಾದೇವಕ್ಕನ ಕರ್ಕೊಂಬರ್ತೀನಿ. ಏನು ಎತ್ತ ಅಂತ ಹೇಳಕ್ಕಾರ ಹೇಳ್ತಾರೆ, ನಿಂಗೋಸಿಯ ಧೈರ್ಯನಾರ ಹೇಳ್ತಾರೆ. ಮನೇಲಿ ಬೇರೆ ಯಾರು ದೊಡ್ಡರಿಲ್ಲ, ನಿನಗೆ ಕುತ್ಕೊಂಡು ಅದೇನೋ ಹೇಳ್ತಾರಲ್ಲ ಹಂಗೆ ಏನೇನೋ ಯೋಚನೆ ಮಾಡ್ಕೊಂಡು ಕುತ್ಕೋಬೇಡ. ಒಂದು ಹಿಂಗೋಗಿ ಹಿಂಗೆ ಬಂದ್ಬಿಡ್ತೀನಿ, ನೀನು ಏನೋ ಯೋಚನೆ ಮಾಡಬೇಡ. ಬಂದೇ ಇರು ಬಂದೇ ಇರು, ಕರ್ಕೊಂಬರ್ತೀನಿ ಮಾದೇವಕ್ಕನ. ಏ ಬೇಡ ಕಣವ ಬೇಡ, ಮನೆ ಒಳಗಿರಾಳ ನೀನೊಬ್ಳು, ನೀನು ಮತ್ತೆ ಹಚ್ಕೊಬಿಟ್ರೆ ನನಗೇನು ಎದ್ದು ಓಡಾಡಕ್ಕಾದೀತೆ? ಬೇಡ ಬೇಡ ಓ ಬೇಡ ಬಿಡು. ಅವನೇ ಬರ್ತಾಳಲ್ಲ ಹಿಂಗೆ, ಅವು ಬಂದ್ಮೇಲೆ ನೋಡೋಣಂತೆ. ಏನೋ ಏನಾಕ್ಲ ತಡ್ಕತೀನಿ, ಏನು ಅಂತ ನೋವೇನಿಲ್ಲ ಕಣವ, ಈಗೀಗ ಶುರು ಆಯ್ತಾ ಇರೋದಲ್ವೇ, ಏನಂತ ನೋವೇನಿಲ್ಲ, ತಡ್ಕೋಬೋದು. ನೀನೆಲ್ಲೂ ಹೋಗ್ಬೇಡ ಸುಮ್ಕಿರು. ಏ ಇಲ್ಲ ಕನಕ, ಮಹಾದೇವಕ್ಕವ್ರ ಮನೆ ಅಲ್ಲಕ್ಕ, ಇಲ್ಲೇ ಪಕ್ಕದ ಬೀದಿ ಆಗದೆ, ಹಿಂಗೆ ಎಡವಿದ್ರು ಹೋಗಿ ಬರ್ಬೋದು. ನಾನೇ ಮಹಾದೇವಕ್ಕನ ಜೊತೆಲೆ ಬರಕ್ಕಿಲ್ಲ, ಹೋಗಿ ಕರ್ತೊಳೆ ನಾನು ಓಡ್ ಬಂದ್ಬಿಡ್ತೀನಿ. ಆ ಮಹಾದೇವಕ್ಕ ಬರ್ತದೆ, ಬೀಗ ಪಾಗ ಹಾಕೊಂಡ್ ಬರ್ತದೆ ಪಾಪ. ಹೋಗಿ ಕರ್ದು ಬರ್ತೀನಿ ಸುಮ್ಕಿರು. ಅವು ಬರೋದು ಕೆಟ್ಟತ್ತಾಗದೆ ಏನೋ, ಇನ್ನೂ ಅವ್ನು ಹೋಗಿ ಅವು ನುಡ್ಕಿ ಏಳಿ ಅವು ಬರೋದು ಯಾವಾಗ? ನೀನು ಸುಮ್ಕಿರು ನೀನು, ನಾನು ಹೋಗ್ಬಿಟ್ಟು ಕರ್ದು ಬರ್ತೀನಿ, ಜಲ್ದಿ ಬರ್ತೀನಿ. ಪುಟ್ಟಿ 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 ಬೇಡ ಕಣವ ಪುಟ್ಟಿ. ಅಯ್ಯೋ ಇವಳು ಹೋಗೇ ಬಿಟ್ಲು, ಕೇಳನೇ ಇಲ್ಲ. ಅಯ್ಯೋ ಅದಕ್ಕೆ ಭಯ ಪಾಪ, ಇನ್ನೇನು ಮಾಡ್ತದೆ, ಏನಾಗ್ಬಿಡ್ತದೆ ಏನೋ ಅಂತ ನಾನು ಬೇರೆ ಹಿಂಗೆ ಅನ್ನಲ್ಲ, ಹೊತ್ಕೊಂಡು ಓಡ್ತತ್ಲಾಗಿ.
ಥು, ಹೋಗತ್ತಾಗಿ. ಹೆಂಗೋ ಬೇರ್ನು ಬಂದ್ರೆ ಸಾಕು ಅವಕ್ಕ. ದೇವ್ರೇ ನನ್ನಪ್ಪ, ಹೆಂಗೋ ಇವತ್ತೆಯ ಎರ್ಗೆ ಯಾಕಂಗೆ ಮಾಡ್ಬಿಡಪ್ಪ ಅತ್ತಾಗಿ. ಅಯ್ಯೋ ನೆಮ್ಮದಿಯಾಗಾರ ಇರ್ಬೋದು. ಒತ್ತಾರನೇ ಶುರುವಾಗದೆ ಹೆರಿಗೆ ನೋವು ಬೇರೆಯ. ಅಯ್ಯೋ ಎಷ್ಟೊತ್ತಾಯ್ತದೋ ಏನು ಇಲ್ಲಯ್ಯ, ಮಧ್ಯಾಹ್ನ ಆಗಕ್ಕೆ ಬಂತು, ಇನ್ನೂ ಎಷ್ಟೊತ್ತಾಯ್ತದೋ ಏನು, ಏನೋ ಈಗಿನ್ನೂ ಶುರುವಾಗೋದು ಏನು. ಓ ಗೊತ್ತಾಗಿ ಯೋಚನೆ ಮಾಡ್ತಾ ಹೋದ್ರೆ ತಲೆ ಒಳಗೆ ಏನೇನೋ ಓಡ್ತದೆ. ಬರ್ಲಿ ಮಾದೇವಕ್ಕ, ಬಂದ್ಮೇಕೆ ನೋಡಿ ಅವಳೇ ಹೇಳ್ತಾಳೆ ಹೆಂಗೆ ಏನು ಅಂತ. ಏ ಅಲ್ಲ ಕಣಕ್ಕ, ನೀನ್ ತಾನೇ ಬಂದಾಗಿಂದ ಬರೀ ಬಾಕ್ಲಲ್ಲೇ ಕುತ್ಕೊಂಡು ಮಾತಾಡ್ಬಿಟ್ಟಲ್ಲ, ನಿಂತ್ಕೊಂಡ್ ಕೂತ್ಕೊಂಡ್ ಬರೀ ಇಲ್ಲೇ ಖಾತೆ ಕಳೆದ್ಬಿಟ್ಟವ. ಬಾ ಒಳಿಕೆ ಕಾಪಿ ಕುಡಿವಂತೆ, ಬಾ ಒಳಿಕೆ ಅಂತವ. ಯೋಟ್ ಕರೆದ್ರು ಬೇಡ, ಇಲ್ಲೇ ಸಂದಾಗದೆ ಮನೆ ಮುಂದೆ ಹಸ್ರು, ಇಲ್ಲೇ ಕುತ್ಕ ಇಲ್ಲೇ ಕುತ್ಕ ಇಲ್ಲೇ ಕುತ್ಕ ಅಂತ ಇಲ್ಲೇ ಕಳೆದ್ಬಿಟ್ಟೆ. ಓ ಇವತ್ತಾಯ್ತಾ ಇಲ್ಲೇ ಕುತ್ಕೊಂಡು ಬಾ ಒಳಿಕೆ ಒಂದ್ ಲೋಟ ಕಾಪಿ ಇಟ್ಟಾನಂತೆ, ಏನಾಕಲ್ಲ. ಇಲ್ಲ ಸುಮ್ಕೆ ಊಟದ ಟೈಮ್ ಆಗದೆ ಬಾ, ಸಾರು ಅದೇ ಮಾಡಿದೀನಿ, ಇದ್ಕಿದ್ ಬೇಳೆ ಸಾಂಬಾರ್ ಐತೆ, ಅದಕ್ಕೆ ಹೊಸಿ ಬಿಸಿ ಅನ್ನಕ್ಕೆ ಇಟ್ಬಿಟ್ಟು ಒಂದು ಮುದ್ದೆ ತಿರಿ ಕೊಟ್ಟದಂತೆ, ಊಟದಾರ ಮಾಡ್ಕೊ ಹೋಗು ಬಾ ಹೋಗ್ಲಿ. ಇಲ್ಲ ಕಾಪಿ ಬೇಡ, ಇಟ್ಟೊತ್ಮೇಲೆ ಹೆಂಗೆ ಕಾಪಿ ಕುಡಿಯೋದು ಅನ್ನಂಗಿದ್ರೆ ಸುಮ್ಕೆ ಊಟ ಮಾಡ್ಕೊಂಡು ಹೋಗ್ಬಿಡು. ಬಾರಿ ಸಂದಾಗೈತೆ ಸಾಂಬಾರು, ಇದ್ಕಿದ್ ಬೇಳೆ ಸಾಂ ಕಾಳುನುವೆ ಬದನೆಕಾಯಿ ಆಲೂಗಡ್ಡೆ ಹಾಕಿ ಮಾಡಿವ್ನಿ, ಸಂದಾಕೈತೆ, ಸುಮ್ಕೆ ಬಾ ಹೊಸಿ ಊಟ ಮಾಡ್ಕೊಂಡಾರ ಹೋಗಿವಂತೆ. ಏ ಇಲ್ಲ ಇಲ್ಲ ಬೇಡಕಂತೆ, ಸುಮ್ಮ ಕುತ್ಕೊಳ್ಳೆ ಸಾವಿತ್ರಿ, ನಿಂಗೆ ಗೊತ್ತಿಲ್ವೇ ನಾನೆಲ್ಲಾರ ಉಣ್ತೀನಾ? ಏ ಏನು ಬೇಡಕಂತ ಸುಮ್ಮನಿರು, ನಾನು ಮನೆಗೆ ಹೋಗೇ ತಿಂತೀನಿ. ನಾನು ಇಲ್ಲೇ ಹೊಲ್ತವ ಬೆಣ್ಣೆ ಸ ಬಡ್ದು ಬರೋಣ, ಹಂಗೆ ಗುಡ್ಡೆ ಮಾಡಿ ಬರೋಣ, ಸಗಣಿ ಎಲ್ಲನೂ ಗುಡ್ಡೆ ಮಾಡಿದರೆ ಬೆಣ್ಣೆ ಬಡ್ಕೋಬೋದು ಹೋದಾಗ ಅಂತ ಅಂದ್ಬಿಟ್ಟು ತಗೊಂಡು ಹೋಗಿದ್ದೆ. ಬಡ್ದೋಳು ಇತ್ತಾಗೆ ಬಂದಲ್ಲ, ನೀನು ನೋಡಿದೆ, ನೀನು ಕೂತಿದ್ದಲ್ಲ ಹಂಗೆ ಬಾಕ್ಲಲ್ಲಿ, ಒಂದು ಗಳಿಗೆ ಮಾತಾಡ್ಕೊಂಡು ಹೋಗೋಣ ಅಂತ ಕೂತ್ಕೊಂಡೆ. ನೀನು ಎಂಥದ್ದು ಬೇಡ ಸುಮ್ಕಿರು ನೋಡಿ, ಕಾಪಿ ಇಡ್ತೀನಿ ಇಲ್ಲ ಊಟ ಮಾಡ್ಕೊ ಹೋಗು ಅಂದೆ ಅಂದ್ರೆ ನನಗೆ ಎದ್ದೋತೀನಿ ಆಟೆ. ನಾನೇನೋ ಅಪರೂಪ ಕೂತಿದ್ದಲ್ಲ ಮಾತಾಡ್ಕೊಂಡು ಹೋಗೋಣ ಅಂತ ಕೂತ್ಕೊಂಡೆ. ಇನ್ನು ಮನೇಲೂ ಇನ್ನೇನು ನಮ್ಮ ಶಾಂತ ಪುಟ್ಟಿ ಇರ್ತವೆ ಮಾಡ್ಕೊತವೆ, ಇನ್ನೇನು ನನಗೇನಂತ ಏನು ಕೆಲಸ ಇಲ್ವಲ್ಲ, ಸುಮ್ಮನೆ ಕೂತ್ಕೊಂಡ. ಇನ್ನು ನಮ್ಮ ನಿಂಗಿನೂ ಅಲ್ಲಿ ಇತ್ಲುತ್ತಾ ಇದ್ಲು, ಅವಳು ಇತ್ಲು ಮನೆ ತ ಮನಗಿದ್ಲು ಏನೋ ಅಪ್ಪ. ಅದಕ್ಕೆ ಆತಾಗಿ ಅಲ್ಲಿ ಹೋಗ್ತಾನೆ ಏನು ಮಾಡೋದು, ಒಂದು ಗಳಿಗೆ ಇಲ್ಲೇ ಇದ್ದೋಗೋಣ ಅಂತ ಕೂ ನೀನು ನೋಡಿದ್ನಲ್ಲ ಹಂಗೆ ಕೂತ್ಕೊಂಡೆ. ಈಗ ನೀನು ಕಾಪಿ ಕುಡಿ ಊಟ ಮಾಡು ಅಂದ್ರೆ ನಾನು ಎದ್ದೋತೀನಿ ಆಟೆ. ಅಯ್ಯೋ ನೀನೇನು ಸಾಯೋವರೆಗೂ ಶಿಲೆಯ ಬಿಡಕ್ಕಲ್ಲ ಅನ್ನಿಸ್ತದಕ್ಕಂದ್ ಬಿಡತ್ತಾಗ. ಅಯ್ಯೋ ನಾವೇನಾರ ಬೇರೆ ಜಾತಿ ಆದ್ರೆ ಒಂದೇ ಅಪ್ಪ, ಎಲ್ಲ ಒಂದೇಯ ಒಂದೇ ಊರಯ್ಯ. ನೀನು ಒಬ್ರ ಮನೆ ಒಂದು ಗ್ಲಾಸ್ ನೀರು ಕುಡಿಯಕ್ಕಲ್ಲ, ಒಂದು ಗ್ಲಾಸ್ ಟೀ ಕಾಫಿ ಕುಡಿಯಕ್ಕಲ್ಲವ. ಏ ತೆಗೆ ತಪಕ ಹಿಂಗಾದ್ರೆ ಬಾರಿ ಕೋಪ ಬರ್ತದ ಮಾತ್ರ ಒಂದೊಂದಪ್ಪವ. ಏನ್ ಮಾಡ್ತೀಯೋಳು? ಏ ಕೋಪ ಏನು ಮಾಡ್ಕೋಬೇಡ, ಗೀಪನ ಮಾಡ್ಕೋಬೇಡ, ಸುಮ್ಮ ಕೂತ್ಕೋ. ನಂದೇನು ಅಷ್ಟೇ ಈಗಿಂದ ಅಲ್ಲ, ನಾನು ಮದಿಗೆ ಮುಂಚೆಯಿಂದನೂ ಹಂಗೆ ಅಲ್ವೇ. ಏನು ಮಾಡೋಕ್ಕಾಗಲ್ಲ ಅಭ್ಯಾಸ ಅದೊಂಥರ. ನಾನು ಸಣ್ಣ ವಯಸ್ಸಿಗೆ ಅಡುಗೆ ಮಾಡಿನಲ್ಲ, ನಾನು ಮಾಡಿದ ತಿಂದು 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 ಒಂಥರ ಹಂಗೆ ಅದೇ ಅಭ್ಯಾಸ ಆಗ್ಯದ ಆಟೆಯ. ಅದ್ರಕ್ಕೆ ಏನದೆ, ಅದಕ್ಕೆ ಯಾಕೆ ಕೋಪ ಮಾಡ್ಕೊಳಕ್ ಹೋಯ್ತೀಯ? ಬಿಡು, ಏನಾಗಕ್ಕಲ್ಲ, ಅದನ್ನು ಬುಟ್ಟಾಕು ಆಟೆ. ಮತ್ತೆ ಶಾಂತಿಂಗ್ ಇನ್ನೇನು ದಿನ ತುಂಬಿರ್ಬೇಕಲ್ವೇನೆ ತಪಕ, ಇನ್ನೇನು ಈಗಲೂ ಆಗೋ ಹೆರಿಗೆ ಆಯ್ತದೆ ಅನ್ನಿಸ್ತದೆ. ಇನ್ನೇನು ಅವಳಿಗೆ ನಿಲೆಯ ದಿನ ತುಂಬಿ ಇನ್ನೇನು ಆಗ್ಬೇಕಾಗಿತ್ತವ ಇಟ್ಟೊತ್ತಿಗೆ, ಇನ್ನು ಯಾಕೆ ಹೆರಿಗೆ ನೋವು ಕಾಣಿಸ್ಕೊಂಡಿಲ್ಲಪ್ಪ? ಹ್ಞೂ ಇಟೊತ್ತಿಗೆ ಕಾಣಿಸ್ಕೋಬೇಕಾಗಿತ್ತಪ್ಪ, ಯಾಕೋ ಕಾಣಿಸ್ಕೊಂಡಿಲ್ಲ. ಕೆಲವ್ರಿಗೆ ಹಂಗೆ ದಿನ ತುಂಬಿದ್ಮೇಲೆ ಏಟೋ ದಿನ ಆದ್ಮೇಲೆ ಹೆರಿಗೆ ನೋವು ಕಾಣಿಸ್ಕೊತತೆ.
ಇನ್ನು ಕೆಲವ್ರಿಗೆ ಬಿರ್ನು ಕಾಣಿಸ್ಕತ್ತದೆ. ಏನಪ್ಪ ಅವಳಿಗಿನ್ನೂ ಶುರುವಾಗಿಲ್ಲ, ನಮಗೇನಿಲ್ಲ, ಮನೆ ತ ಯಾವಾಗ ಪುಟ್ಟಿ ಇರ್ತಾಳಲ್ಲ, ಆಯ್ತದೆ. ಯಾರು ಒಬ್ರು ಮನೆ ತ ಇರ್ತೀವಲ್ಲ, ಏನು ಭಯ ಏನಿಲ್ಲ. ಅದೇ ನೋಡಬೇಕು, ಏನು ರಾತ್ರಿ ಹೊತ್ನಾಗ ಕಾಣಿಸ್ಕೊಬಿಟ್ರೆ ಅನ್ನೋದು ಒಂದೇ ಭಯ, ಏನು ಮಾಡೋದು ಅಂತವ. ಆಗ್ಲತ್ತಲ್ಲ ಆದ್ರೆ ಹೆಂಗ? ಏ ಥೋ, ನೀನ್ ಯಾಕೆ ಬರಕ್ ಹೋದ್ಲಾಯ್ತವ? ಬಿದ್ದಿದ್ಯಾ ಹಿಂಗ್ ಬಾ. ಓ ಇವ್ನ ನಾನು ಇದ್ಯಾಕೆ ಮಾತಾಡ್ತಾ ಮಾತಾಡ್ತಾ ಓಯ್ ಅಂತ ಅವಳೆ ಅಂತೀನಿ. ಇದ್ಯಾಕ ಇಲ್ಲಿ ಬಂದಿದ್ಯಾ? ನಿಮ್ಮ ಅವ್ನು ಹುಡುಕ ಬಂದೆ? ಬತ್ತಾಳ ಹೋಗ, ಈಗೆಲ್ಲ ಬಂದು ಕೂತವಳೆ, ಇವತ್ತೆಲ್ಲ ಈರ್ತೀನಿಲ್ಲ, ಇವತ್ತೆಲ್ಲ ಬಂದು ಕೂತವಳೆಲ್ಲ ಹುಡಿಕೊಂಡೆ ಬಂದಿದ್ಯಲ್ಲ ಪುಣ್ಯಾತ್ಮ, ಹೋಗಿ ಬರ್ತಾಳೆ. ಹ್ಞೂ ನಾನೇ ಬರೀರಲ್ಲ ಸುರೇಶ, ಯಾಕೆ ಇಲ್ಲಿ ಗಂಟ ಅದು ಓಡ್ಕೊಂಬರೆ ಬತ್ತೀಯ? ಬಿದ್ದಿದ್ದ ಏನು ಮಾಡ್ತೀಯ? ಅಲ್ಲಿ ಸರಂಡಿ ಐತೆ, ಏ ಸೈಡ ಹಂಗೆ ಬರೋಣ ಅನ್ನಕ್ಕಿಲ್ಲ, ಓಡ್ ಬತ್ತವ ಹಂಗೆ. ಯಾಕೆ ಓಡ್ ಬಂದಿದ್ದು ಹಂಗೆ? ಬತ್ತಿರ್ಲಿಲ್ವ ನಮ್ಮ ಮನೆ ತವ?
ಅವ್ವ ಅವ್ವ ಅದು ಪುಟ್ಟಕ್ಕನೇ ಹೇಳಿದ್ದು, ಪಾಪ ಓಡೋಗಿ ಅವ್ವನ ಕರ್ಕೊಬರ್ಲ ಹೊಸಿಯ ಬಿರ್ನ ಕರ್ಕೊಬರೋಗು ಅಂತ ಅಂದ್ಲು, ಅದಕ್ಕೆ ನಾನು ಓಡಿ ಬಂದೆ ಅಟೆಯ.
ಯಾಕೆ ಏನು ಮಾಡಕ್ಕಂತೆ? ಅಲ್ಲಿ ನಾನು ಬಂದು ಮಾಡೋದೇನದೆ? ಒಂದು ಗಳಿಗೆಲ್ಲೂ ಕೂರಂಗಿಲ್ಲ ನಿಲ್ಲಂಗಿಲ್ಲವ. ಏನು ಮಾಡಕ್ಕಂತ ಅವಳಿಗೆ?
ಅದು ಶಾಂತಕ್ಕ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಅವಳಂತೆ. ಅದಕ್ಕೆ ಅಕ್ಕಂಗೆ ಏನು ಮಾಡಬೇಕು ಅಂತ ಗೊತ್ತಾಯ್ತಾ ಇಲ್ಲ. ಅದಕ್ಕೆ ಬಿರಿನ ಹೋಗಿ ಅವ್ವನ ಕರ್ಕೊಂಡು ಓಡ್ಬರ್ಲ ಪಾಪ ಬೇಗ ಅಂತ ಅಂದ್ಲು. ಅದಕ್ಕೆ ಬಂದೆ. ಏ ಬಾರವ್ವ ಆಮೇಲೆ ಕೂತ್ಕೊಂಡು ಮಾತಾಡಿವಂತೆ, ಪಾಪ ಅಕ್ಕ ಯಾಕೋ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಅವಳೆ.
ಅಯ್ಯೋ ಇದೇ ಅಲ್ಲ ಪಾಪ, ಈಗಿನ್ನೂ ಮಾತಾಡ್ತಿದ್ದ ನಾವು ಒಟ್ಟು ನೋವು ಕಾಣಿಸ್ಕೊಂಡಿಲ್ಲ ಅಂತ. ಬಾಯಾಗಿನ ಮಾತು ಬಾಯಾಗೆ ಐತೆ, ಇನ್ನು ಪೂರ್ತಿ ಮುಗ್ಸೇ ಇಲ್ಲ. ಆಟದ ಕೆಳ ಕರಿಯಕ್ಕೆ ಬಂದಿದೆಯಲ್ಲ ಪುಣ್ಯಾತ್ಮ. ಹೌದಾ, ಎಷ್ಟೊತ್ತಾಯ್ತಂತೆ ಶುರುವಾಗಿ?
ಹ್ಞೂ ಒತ್ತಾರನೆಯ ಒಸಿ ನೋಯ್ತೈತೆ ನೋಯ್ತೈತೆ ಅಂತಿದ್ಲಂತೆ, ಈಗ ಜಾಸ್ತಿ ಆಗದೆ ಅಂತನೇನೋ ಅಕ್ಕ ಹೇಳ್ತಿದ್ಲು. ಅದೆಲ್ಲ ನನಗೆ ಹೆಂಗೆ ಗೊತ್ತಾಯ್ತದವ, ನೀನೇ ಬಾ ಅದೇನು ಅಂತ ಕೇಳು, ಅಕ್ಕ ಬಿರು ಬಿರ್ನ ಕರ್ಕ ಬಾ ಅಂದವಳೆ, ಬಾ ಎದ್ದು.
ಅಕ್ಕ ನಿಂತಂತೆ ಹೋಗಿ ಅಕ್ಕ, ಪಾಪ ಹೆರಿಗೆ ನೋವು ಶುರುವಾಗಿರ್ಬೇಕು ನೋಡಿ. ನಾವು ಈಗ ತಾನೇ ಇನ್ನೂ ಮಾತು ಶುರು ಮಾಡಿದೀವಿ, ಎಲ್ಲ ಕರಿಯಕ್ಕೆ ಬಂದವನಲ್ಲ. ಹೋಗು ಬಿರ್ನ ಎದ್ದೋಗೋದು ಏನು ಅಂತ ನೋಡು. ಏನಾರ ಬೇಕಾದ್ರೆ ಹೇಳು, ಇಲ್ಲ ನಾನೇ ಬರ್ತೀನಿ. ಒಂಚೂರು ಅಡುಗೆ ಮಾಡಿ ಇಟ್ಬಿಟ್ಟು ಬೇಗ ಹಾಕ, ನಮ್ಮಕ್ಕಿಂತ ಬರ್ತೀನಿ ಹಾಕು. ಏನಾರ ಬೇಕಾದ್ರೆ ಸಹಾಯ ಗೀಹಾಯ ಮಾಡ್ತೀನಂತೆ. ಹೋಗಿ ಅಕ್ಕ, ಅದೇನು ನೋಡೋಕೆ ಪಾಪ ಎಷ್ಟೊತ್ತಿಂದ ಅದಾಡ್ತೈತೋ ಏನು. ನಾವ್ ಇಲ್ಲಿ ಕೂತ್ಕೊಂಡು ಮಾತಾಡ್ತಾ ಕೂತಿದೀವಿ, ನೀನ್ ನೋಡಿ ಯಾವತ್ತೂ ಇಲ್ದೋಳು ಇವತ್ತು ಕೂತಿದೀಯ ಅದೇ ಅನ್ಕಂಡೆ ನಾನು. ಎದ್ದೋಗು, ಎದ್ದೋಗೋದೇನು ಅಂತ ನೋಡೋಗು. ಹ್ಞೂ ಕಣೆ, ನಾನು ಯಾವತ್ತು ಯಾರ ಮನೆ ಬಾಗ್ಲಾಗ ಇಟ್ಟೊತ್ತು ಕೂತಿದ್ ಮಗಳೇ ಅಲ್ಲ. ಇವತ್ತು ಯಾಕೋ ಒಂಥರ ಆಸರ ಬೇಸರ ಕಳ್ದಂಗೆ ಆಯ್ತದೆ ಅಂತ ಕೂತ್ಕೊಂಡವ ಅನ್ನಿಸ್ತು. ಅಯ್ಯೋ ಕೂತ್ಕೊಳ್ಳೋಣ ಇದ್ದಿದ್ದೆ ನಮ್ದು, ಇನ್ನು ಮನೆಗೆ ಹೋಗ್ತಾನೆ ಏನ್ ಮಾಡ್ಬೇಕು ಅಂತವ ಸುಮ್ಮಕ್ಕೂ ಕೂತ್ಕೊಂಡ್ಬಿಟ್ಟೆ ನೋಡು. ಅಯ್ಯೋ ದೇವ್ರೇ, ಹೇಗೆ ನಾವು ಕಾಣಿಸ್ಕೊಳ್ಳೋದಂತೆ ಒತ್ತಾರೆ ಎಂದವ. ಅದೇನು ಹೋಗಿ ನೋಡ್ತೀನಿ. ಮಹಾದೇವಿಗೂ ಏಳು ಇಡೋದೆ ಮರ್ತು ಬಿಟ್ಟೆ ಕಣೆ, ಅವಳೆ ನಾವು ಕಣೆ ಊರಲ್ಲಿ ಇಲ್ವೋ ನೋಡೋಣ, ಹೋಗಿ ಏನಾಗದೆ ಅಂತ ನೋಡ್ತೀನಿ. ಸರಿ ನೀ ಮಾಡ್ಕೋಗಿ, ನೀನು ಕೆಲಸ ಮಾಡ್ಕೋಗ, ಆದ್ರೆ ಬರೀವಂತೆ, ಇಲ್ಲಾಂದ್ರೆ ನಾವೇ ಇದೀವಂತ ನೋಡ್ತೀವಿ. ನಾನು ನಿನ್ ಬರ್ತೀನಿ ಮತ್ತೆ. ಅಲ್ಲ ಕನಕ, ಬಟ್ಟೆ ಗಿಟ್ಟೆ ಎಲ್ಲಾನು ಜೋಡಿಸಿದೀಯೋ ಏನು ಎತ್ತ ಎಲ್ಲವ? ಅಮ್ಮ ಮಗ್ಗಿಗೆ ಹಾಕಕ್ಕೆ ಹಳೆ ಬಟ್ಟೆ ಬೇಕಲ್ಲ, ಹೊಲ್ಸಿದ್ಯೋ ಇಲ್ವೋ?
ಓ ಇವಳ್ತೇನು ಒಂದ್ಸಿಲ್ಲ ಅಂದರೆ ಊರಿಗೆಲ್ಲ ಪಂಚಾಯತಿ ಮಾಡ್ಕೊ ಬರ್ತಾಳೆ ಹೇಳ್ಕೊಂಡು ಒಂದ್ಸಿದೀನಿ ಅಂತ ಹೇಳ್ಬೇಕಟ್ಟೆ. ಇನ್ನೇನು ಮಾಡೋಕ್ಕಾಯ್ತತೆ? ನಾನುವೇ ಯಾವುದೋ ಜ್ಞಾನದಾಗ ಆ ಕಡೆ ಜ್ಞಾನವೇ ಹೋಗಲ್ಲ ನನಗೆ. ಈ ಹಾಳಾದ ಈ ನಿಂಗಿಯಿಂದವ ನನಗೆ ಯಾವ ಕಡೆಗೂ ಜ್ಞಾನ ತಲೆ ಅನ್ನೋದೇ ಓಡಲ್ದು. ಏನು ಮಾಡ್ತೀಯ, ಜೋಡ್ಸೇ ಇಲ್ಲ. ಓ ಈಗ ಹೋಗಿ ಮಾಡ್ಕೋಬೇಕು, ಯೋನಂತಾರೆ ಯಾರವ ಹ್ಞೂ ಜೋಡ್ಸಿದ್ದೀನಿ ಅಂತ ಹೇಳ್ಬೇಕು. ಹ್ಞೂ ಕಣೆ, ಜೋಡ್ಸಿದ್ದೀನಿ ಸಾವಿತ್ರಿ. ಅದೇ ಇದೊಂದಿಲ್ಲ ಕಣೆ, ಈ ಹಳೆ ಬಟ್ಟೆ ಮಗಿನವು ಯಾರು ಇಲ್ಲ ನೋಡ ಮನೆ, ಇವಳೇ ಮೊದಲು ನೋಡಲ್ವಾ. ಇನ್ನು ನಮ್ಮ ಸುರೇಶ್ ನಾವೆಲ್ಲವ ಓಸಿ ವರ್ಷ ಆಯ್ತಾ, ಅವೇನು ಇರಕ್ಕಿಲ್ಲ. ಇಲ್ಲ ಅವನಿಗೆ ಆಗಕ್ಕೆ ಬಂತು ಏಳೆಂಟು ವರ್ಷದ ಮೇಲೆ ಇನ್ನು ಎಲ್ಲಿ ಇರ್ತವೆ ಸುರೇಶ್ ನಾವು ಏನಿಲ್ಲ. ಅದೇ ಯಾವ್ದಾರವ ಇದ್ರೆ ಇಸ್ಕೋಬೇಕಾಟೆ, ಇನ್ನೆಲ್ಲನೂ ಹೊಂದ್ಸಿದ್ದೀನಿ, ಇನ್ನೇನಿಲ್ಲ. ಹ್ಞೂ ಹಂಗಾರೆ ಯಾರು ಅಕ್ಕ, ನಮ್ಮ ಬಾವನ ಮಗಳು ಮದುವೆ ಮಾಡಿಕೊಟ್ಟು ಈಗ ಅವಳಿಗೊಂದು ವರ್ಷನೂ ಆಗಿಲ್ಲ, ಮಗ ಆಗಿ ಒಂದು ವರ್ಷ ಆಗಿರ್ಬೇಕೇನಪ್ಪ. ಅವಳ್ದು ಯಾವ್ದಾರ ಇದ್ರೆ ಇತ್ತೀಚೆಗಲ್ವ ತಂದಿರೋದು, ಯಾವ್ದಾರ ಇದ್ರ ಒಂದು ಇಸ್ಕೊ ಬಂತೀನಿ ನಾಲ್ಕು ನಾನೇ ಬೀಗ ತಕ್ಕಂದು ಬೀಗ ಹಾಕೊಂಡು ಬರ್ತೀನಿ, ಮನೆ ತವ ಹಿಡ್ಕೊ ಬರ್ತೀನಿ ಅಂತ ಹೋಗು. ಬೇರೆವೆಲ್ಲ ಒಂದಿಸ್ಕೊಂಡು ಅದೇನೇನೆ ಪಟ ಪಟ ಮಾಡ್ಕೋಗಿ, ಹಳೆವ ಇವ ನಾನೇ ಇಸ್ಕೊ ಬರ್ತೀನಿ ಹೋಗಿಲ್ಲ. ಮತ್ತೆ ಇನ್ನೆಲ್ಲಿ ನೀನು ಈಗ ಹೋಗಾಗ ಹೋಯ್ತೀಯ, ಆಮೇಲೆ ಇನ್ನೂ ತಡ ಆಗ್ಬಿಡ್ತದೆ. ಈಗ ನೀನು ಹೋಗಿ ನಾನೇ ಇಸ್ಕೊಂಡ್ ಮನೆ ತಕ ಬರ್ತೀನಂತೆ. ಹ್ಞೂ ಕಣವ, ಹಂಗೆ ಮಾಡ್ಬಿಡು ಹೇಳ್ತೀನಿ. ಈಗ ನಾನೆಲ್ಲಿ ಮಗ ಆಗಿರೋದು ಹುಡ್ಕ ಓಡಾಡ್ಲಿ, ಹೊಸದು ಹಾಕ್ಬಾರ್ದು. ಇಸ್ಕೊ ಬಂದ್ಬಿಡು, ಸುಮ್ ಸುಮ್ಕ ಅವಳ ತಕ ಇಸ್ಕೊ ಬಂದ್ಬಿಡು, ಅದು ಇನ್ನೂ ಒಳ್ಳೇದೇ. ನಾನು ಹೋಗಿ ಅದೇನು ಅಂತ ನೋಡ್ತೀನಿ. ಸರಿ, ನಾನು ಬರ್ತೀನಿ ಹಂಗಾರೆ. ಹ್ಞೂ ಸರಿ ಕಣಕ್ಕ, ಆಯಿತು, ಬಿರ್ನು ಉಂಡು ಮತ್ತೆ. ನಮಸ್ತೆ ಸ್ನೇಹಿತರೆ, ನಾನು ಈ ಕತೆ ಮುಂದುವರೆದ ಭಾಗವನ್ನು ನಾಳಿನ ಎಪಿಸೋಡಲ್ಲಿ ಹಾಕ್ತೀನಿ. ನಿಮಗೆ ಇವತ್ತಿನ ಕತೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ದಯವಿಟ್ಟು ಹೆಚ್ಚೆಚ್ಚು ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ, ಇನ್ನೂ ಖುಷಿಯಾಗುತ್ತೆ. ಹಾಗೆ ನನ್ನ ಇವತ್ತಿನ ವಿಡಿಯೋಗೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದೀರಾ, ನಿಮ್ಮೆಲ್ರಿಗೂ ಮನಸ್ಫೂರ್ತಿಯಾಗಿ ಧನ್ಯವಾದಗಳು. ಇದೇ ಥರ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚೆಚ್ಚು ಶೇರ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ನಾನು ಬೆಳಗ್ಗೆ ಮತ್ತು ಸಾಯಂಕಾಲ ಎರಡು ವಿಡಿಯೋ ಹಾಕೋಣ ಅಂತ ಪ್ರಯತ್ನ ಪಡ್ತಾ ಇದ್ದೀನಿ ನನ್ನ ಕೈಲಾದಷ್ಟು. ಏಕೆಂದರೆ ನನಗೂ ಕೆಲಸಗಳೆಲ್ಲ ಇರುತ್ತೆ, ಅದನ್ನೆಲ್ಲ ಮುಗಿಸ್ಕೊಂಡು ಮತ್ತು ಇದು ಮೊಬೈಲಲ್ಲಿ ತುಂಬ ಟೈಮ್ ತಗೊಳುತ್ತೆ ಲೋಡ್ ಆಗೋಕ್ಕೆ. ಹಾಗಾಗಿ ನಾನು ಆದಷ್ಟು ಪ್ರಯತ್ನ ಪಟ್ಟು ಹಾಕ್ತಾ ಇದ್ದೀನಿ ವಿಡಿಯೋನ. ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಹಾಗೆ ಒಗಟನ್ನ ನಾನು ದಿನಕ್ಕೆ ಒಂದೇ ಸತಿ ಕೇಳೋದು. ಸಂಜೆ ಹಾಕಿದ್ರೆ ವಿಡಿಯೋನ ನಾನು ಆ ಒಗಟಿಗೆ ಉತ್ತರ ಏನು ಅಂತ ಹೇಳ್ತೀನಿ. ಇನ್ಮೇಲಿಂದ ನಾನು ಒಗಟು ಕೇಳಿದ್ರೆ ನೆಕ್ಸ್ಟ್ ಇದರಲ್ಲಿ ನಾನು ಉತ್ತರ ಕೊಟ್ಬಿಟ್ಟೆ ವಿಡಿಯೋನ ಶುರು ಮಾಡ್ತೀನಿ. ಇವತ್ತು ಕೇಳಿರೋ ಒಗಟಿಗೆ ಏನಪ್ಪ ಅಂದರೆ ಅಡಿಕೆ ಮರದ ಅಡಿಕೆ ಕಾಯಿ ಉತ್ತರ. ಧನ್ಯವಾದಗಳು ಸ್ನೇಹಿತರೆ.